ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಚಿನ್ನದ ಬೆಲೆ ಎಷ್ಟಿದೆ ನಿಮಗೆ ಗೊತ್ತಾ? ಎಕ್ಸ್ಪರ್ಟ್ನಿಂದ ತಿಳಿದು ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿ ನೀಡ್ತಿದ್ದೇನೆ. ಇನ್ನೇನು ಹಬ್ಬ ಹರಿದಿನಗಳು ಬರ್ತಾ ಇದೆ ಅಂದರೆ ಹೆಣ್ಣು ಮಕ್ಕಳಿಗೆ ಸಂಭ್ರಮ ಅನ್ನೋದೇ ಬಟ್ಟೆ ಚಿನ್ನ ಖರೀದಿ ಮಾಡೋದು. ಅದೇ ನೋಡಿ ನಿಮಗೆ ತರ್ತಾರೆ ಹೊಸ ಸುದ್ದಿ. ಚಿನ್ನದ ದರ ಇಳಿದ್ರಂತೂ ಶಾಪಿಂಗು ಶಾಪಿಂಗು. ಎಷ್ಟು ದರ ಇದೆ ಅಂತ ಹೇಳ್ತೀನಿ ಬನ್ನಿ ನಿಮಗೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ನ ದಯವಿಟ್ಟು ಮಾಡಿ ಹಾಗೂ ವಿಡಿಯೋನ ಕೊನೆ ತನಕ ನೋಡಿದ್ರೆ ತುಂಬ ಒಳ್ಳೆಯ ಮಾಹಿತಿ ನಿಮಗೆ ಸಿಗುತ್ತೆ. ಹೇಳ್ತೀನಿ ಕೇಳಿ. ಇವತ್ತು ಬೆಳ್ಳಿ ಬೆಲೆ 10 ಗ್ರಾಮಿಗೆ 845, 10 ಗ್ರಾಮ್ಗೆ 8,450, 1 ಕೆಜಿಗೆ 84,500 ಅಷ್ಟೇ ರೀ. ನಿನ್ನೆ ಬೆಳ್ಳಿ ರೇಟ್ ಎಷ್ಟಿತ್ತು ಗೊತ್ತಾ ನಿಮಗೆ? 1 ಕೆಜಿಗೆ 88,750 ಇತ್ತು. ಇವತ್ತು ನೋಡಿ 4,250 ರೂಪಾಯಿ ಕಡಿಮೆ ಆಗಿದೆ. ಬೆಳ್ಳಿ ಬೆಲೆ ಅಂತೂ ಚೆನ್ನಾಗಿ ಕುಸ್ತೋಗಿದೆ. ಹಾಗೆ ಪಕ್ಕಕ್ಕೆ ಬಂದರೆ ಚಿನ್ನ ರೀ. ಚಿನ್ನ ಅಂದರೆ ಯಾರಿಗಿಷ್ಟ ಇಲ್ಲ ನೋಡಿ. 22 ಕ್ಯಾರೆಟ್ಗೆ ಇವತ್ತು 1 ಗ್ರಾಮ್ಗೆ 6,300 ಆಗಿದೆ. 10 ಗ್ರಾಮ್ಗೆ 63,000 ಆಗಿದೆ. ನಿನ್ನೆ ಏನು ರೇಟ್ ಇತ್ತು ಗೊತ್ತಾ? ನಿನ್ನೆ 10 ಗ್ರಾಮ್ಗೆ 64,000 ಇತ್ತು 22 ಕ್ಯಾರೆಟ್ ಚಿನ್ನದ್ದು. ಇವತ್ತು 10 ಗ್ರಾಮ್ಗೆ 1,000 ರೂಪಾಯಿ ಇಳಿಕೆ ಆಗಿದೆ ರೀ. ಬರೋಬ್ಬರಿ ಭಾರಿ ಖುಷಿ ಆಗುತ್ತಲ್ವ ನಮ್ಮನೆ ಹೆಣ್ಮಕ್ಳಿಗೆ. ನೋಡಿ, ಇವತ್ತಿನ ಬೆಲೆ 24 ಕ್ಯಾರೆಟ್ ಗೋಲ್ಡ್ಗೆ 6,873 1 ಗ್ರಾಮ್ಗೆ ರೇಟ್ ಆಗಿರೋದು. 10 ಗ್ರಾಮ್ಗೆ 68,730 ರೂಪಾಯಿ ಆಗಿದೆ. ಅದೇ ನಿನ್ನೆ 10 ಗ್ರಾಮ್ ಬೆಲೆ 69,820 ರೂಪಾಯಿ ಇತ್ತು. ಇವತ್ತು ನೋಡಿ 1,090 ರೂಪಾಯಿ ಭಾರಿ ಇಳಿಕೆ ಆಗಿದೆ.
ವಿಡಿಯೋಯಿಂದ ನಿಮ್ಗೆ ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಹೆಲ್ಪ್ ಆಗಿದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಈ ವಿಡಿಯೋನ ಶೇರ್ ಮಾಡಿ. ಚಿನ್ನ ಬೆಳ್ಳಿ ದರ ಸಿಕ್ಕಾಪಟ್ಟೆ ಇಳಿಕೆ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಈ ವಿಡಿಯೋ ನೋಡಿದ್ಮೇಲೆ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಹಾಗೆ ಮರಿಬೇಡಿ. ದಿನನಿತ್ಯ ಅಪ್ಡೇಟ್ಸ್ಗಾಗಿ ಮೇಲ್ಗಡೆ ಕಾಣ್ತಾ ಇರುವಂಥ ಬೆಲ್ ಐಕಾನ್ನ ಒತ್ತಿದ್ರೆ ನಾನು ಮಾಡುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಇಮ್ಮಿಡಿಯೇಟ್ ಆಗಿ ಬರುತ್ತೆ. ಅದರಿಂದ ನೀವು ನನ್ನ ವೀಡಿಯೋಸ್ಗಳನ್ನ ಫಾಲೋ ಅಪ್ ಮಾಡ್ಬೋದು. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.